ಗುಡಿಬಂಡೆ ತಾಲೂಕಿನ ಹಂಪಸಂದ್ರ ಗ್ರಾಮ ಪಂಚಾಯಿತಿ ಕಚೇರಿ ಆವರಣದಲ್ಲಿ ಸ್ಥಾಪಿಸಲಾದ ಶುದ್ಧ ಕುಡಿಯುವ ನೀರಿನ ಘಟಕ ಕಳೆದ ಎರಡು ತಿಂಗಳಿನಿಂದ ಕಾರ್ಯನಿರ್ವಹಣೆಯಿಂದ ಹೊರಗುಳಿದಿದೆ. ಸರ್ಕಾರವು ಗ್ರಾಮೀಣ ಜನತೆಗೆ ಶುದ್ಧ ಕುಡಿಯುವ ನೀರು ಒದಗಿಸಲು ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿದ್ದ ಈ ಘಟಕ ಈಗ ತುಕ್ಕು ಹಿಡಿದ ಸ್ಥಿತಿಯಲ್ಲಿ ನಿಷ್ಕ್ರಿಯವಾಗಿ ನಿಂತಿದೆ. ಆದರೆ ವಿಷಾದನೀಯ ವಿಷಯ ಏನೆಂದರೆ, ಈ ಘಟಕದ ನಿರ್ವಹಣೆ ಮತ್ತು ದುರಸ್ತಿ ಕಾರ್ಯಗಳ ಕಡೆ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರು ಯಾವುದೇ ಗಮನ ಹರಿಸದೇ ಇರೋದು. ಖಾಸಗಿ ಗುತ್ತಿಗೆದಾರರಿಗೆ ಈ ಘಟಕಗಳ ನಿರ್ವಹಣಾ ಹಕ್ಕುಗಳನ್ನು ನೀಡಲಾಗಿತ್ತು. ಅವರ ಗುತ್ತಿಗೆ ಅವಧಿ ಮುಗಿದ ನಂತರ ಹೊಸ ಗುತ್ತಿಗೆ ನೀಡದೇ ಇರೋದ್ರಿಂದ ಘಟಕ ಸಂಪೂರ್ಣವಾಗಿ ನಿರುಪಯುಕ್ತವಾಗಿದೆ. ಪಂಚಾಯಿತಿ ವ್ಯಾಪ್ತಿಯ ಜನರಿಗೆ ದಿನನಿತ್ಯದ ಕುಡಿಯುವ ನೀರಿನ ತೀವ್ರ ಕೊರತೆ ಎದುರಾಗಿದ್ದು, ಈ ಘಟಕದಿಂದ ಕಚೇರಿ ಸುತ್ತಮುತ್ತಲಿನ ಪ್ರದೇಶದ ಜನರಿಗೆ ಶುದ್ಧ ನೀರು ದೊರೀತಾ ಇತ್ತು. ಆದರೆ ಎರಡು ತಿಂಗಳಿನಿಂದ ಘಟಕದ ಬಾಗಿಲು ಮುಚ್ಚಿದೆಯಂತೆ. ಪೈಪ್ಲೈನ್ ಮೂಲಕ ನೀರು ಬರೋದೇ ಇಲ್ಲ, ಯಂತ್ರಗಳು ನಿಷ್ಕ್ರಿಯಗೊಂಡಿವೆ. ಪೈಪ್ಲೈನ್ ಮೂಲಕ ನೀರು ಬರೋದೇ ಇಲ್ಲ, ಯಂತ್ರಗಳು ನಿಷ್ಕ್ರಿಯಗೊಂಡಿವೆ. ಈ ಕುರಿತು ಹಂಪಸಂದ್ರ ಪಂಚಾಯಿತಿ ಕಾರ್ಯದರ್ಶಿ ನರಸಿಂಹಮೂರ್ತಿಯವರನ್ನ ವಿಚಾರಿಸಿದಾಗ ಅವರು ಅಧಿಕಾರಿಗಳು ಬಯಸಿದ್ರೆ ಈ ಘಟಕವನ್ನು ತಾತ್ಕಾಲಿಕವಾಗಿ ಚಾಲನೆ ಮಾಡುವುದು ಸಾಧ್ಯವಾಗ್ತಿತ್ತು. ಈ ಕುರಿತು ಹಂಪಸಂದ್ರ ಪಂಚಾಯಿತಿ ಕಾರ್ಯದರ್ಶಿ ನರಸಿಂಹಮೂರ್ತಿಯವರನ್ನ ವಿಚಾರಿಸಿದಾಗ ಗುತ್ತಿಗೆದಾರರ ಅವಧಿ ಮುಗಿದಿದ್ದು ಅವರು ನಮ್ಮ ಇಲಾಖೆಗೆ ಸಂಬಂಧಿಸಿದ ದಾಖಲೆಗಳನ್ನು ಹಸ್ತಾಂತರಿಸಿಲ್ಲ, ಹೊಸ ಗುತ್ತಿಗೆ ಪ್ರಕ್ರಿಯೆ ಪೂರ್ಣಗೊಳ್ಳದೇ ಇರೋದ್ರಿಂದ ಘಟಕ ನಿಷ್ಕ್ರಿಯವಾಗಿದೆ ಅಂತ ಹೇಳಿದ್ದಾರೆ. ಅಧಿಕಾರಿಗಳು ಬಯಸಿದ್ರೆ ಈ ಘಟಕವನ್ನು ತಾತ್ಕಾಲಿಕವಾಗಿ ಚಾಲನೆ ಮಾಡೋದು ಸಾಧ್ಯವಾಗ್ತಿತ್ತು. ಆದರೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಜನರ ಮೂಲಭೂತ ಹಕ್ಕಾದ ಕುಡಿಯುವ ನೀರಿನ ಅವಶ್ಯಕತೆ ಪೂರೈಸದೆ ಉಳಿದಿದೆ. ಇದರ ಜೊತೆಗೆ ಹಂಪಸಂದ್ರ ಗ್ರಾಮ ಪಂಚಾಯಿತಿ ಕಚೇರಿ ಕಟ್ಟಡದ ಸ್ಥಿತಿಯೂ ಕೂಡ ದುಸ್ಥಿತಿಯಲ್ಲಿದೆ. ಕಟ್ಟಡದ ಮೇಲ್ಛಾವಣಿಯಿಂದ ಸಿಮೆಂಟ್ ಉದುರಿ ಬೀಳ್ತಿದೆ. ಗೋಡೆಗಳಲ್ಲಿ ಬಿರುಕು ಕಾಣಿಸಿಕೊಂಡಿವೆ. ಕಚೇರಿಯಲ್ಲಿ ಕೆಲಸ ಮಾಡುವ ಸಿಬ್ಬಂದಿ ದಿನನಿತ್ಯ ಭಯಭೀತರಾಗಿಯೇ ಕೆಲಸ ಮಾಡ್ತಿದ್ದಾರೆ. ಒಂದು ದಿನ ಈ ಕಟ್ಟಡ ಕುಸಿದ್ರೆ ಯಾರು ಹೊಣೆ ಎಂಬ ಪ್ರಶ್ನೆ ಈಗ ಕೇಳಿ ಬರ್ತಿದೆ. ಸರ್ಕಾರವು ಗ್ರಾಮೀಣಾಭಿವೃದ್ಧಿ ಯೋಜನೆಗಳ ಅಡಿಯಲ್ಲಿ ಕೋಟಿಗಟ್ಟಲೆ ಹಣ ಬಿಡುಗಡೆ ಮಾಡಿದ್ರೂ ಅದರ ಪ್ರಯೋಜನವನ್ನು ಪಂಚಾಯಿತಿ ಮಟ್ಟದಲ್ಲಿ ಅನುಭವಿಸಲು ಸಾಧ್ಯವಾಗ್ತಿಲ್ಲ. ಕಚೇರಿ ಕಟ್ಟಡದ ದುರಸ್ತಿ, ಕುಡಿಯುವ ನೀರಿನ ಘಟಕದ ರಿಪೇರಿ, ಸಾರ್ವಜನಿಕ ಸೌಲಭ್ಯಗಳ ಸುಧಾರಣೆ ಇವುಗಳು ಕಾಗದದ ಮೇಲಷ್ಟೇ ಉಳಿದಿವೆ. ಇದರೊಂದಿಗೆ ಇನ್ನೊಂದು ಸಮಸ್ಯೆ ಅಂದ್ರೆ ಒಬ್ಬ ಅಧಿಕಾರಿಯೇ ಹಂಪಸಂದ್ರ ಸೇರಿದಂತೆ ಇನ್ನೊಂದು ಪಂಚಾಯಿತಿಯ ಜವಾಬ್ದಾರಿ ವಹಿಸಿಕೊಂಡಿರೋದು. ಅವರು ಯಾವ ದಿನ ಯಾವ ಪಂಚಾಯಿತಿಯಲ್ಲಿ ಇರ್ತಾರೆ ಅನ್ನೋದರ ಕುರಿತು ಸಾರ್ವಜನಿಕರಿಗೆ ಯಾವುದೇ ಮಾಹಿತಿ ನೀಡಿಲ್ಲ. ಇದರಿಂದ ಜನರು ತಮ್ಮ ಕೆಲಸಕ್ಕಾಗಿ ಕಚೇರಿಗೆ ಬಂದು ಅಧಿಕಾರಿಗಳು ಇಲ್ಲದೇ ಇರೋದ್ರಿಂದ ನಿರಾಶರಾಗಿ ಹಿಂದಿರುಗಬೇಕಾಗ್ತದೆ. ರೈತರು ಹಾಗೂ ಕೂಲಿ ಕಾರ್ಮಿಕರು ದಿನದ ಕೂಲಿ ಕಳೆದುಕೊಳ್ತಿದ್ದಾರೆ. ಪಂಚಾಯಿತಿಯ ಕಚೇರಿಯ ಬಾಗಿಲಿನಲ್ಲಿ ಅಧಿಕಾರಿಗಳು ಯಾವ ಯಾವ ದಿನ ಕಚೇರಿಯಲ್ಲಿ ಹಾಜರಾಗ್ತಾರೆ ಎಂಬುದರ ಕುರಿತು ನೋಟಿಸ್ ಅಂಟಿಸಬೇಕು. ಜನರು ಆ ನೋಟಿಸ್ ನೋಡಿ ತಮ್ಮ ಕೆಲಸಗಳಿಗೆ ಸೂಕ್ತ ದಿನ ಆಯ್ಕೆ ಮಾಡ್ಕೊಂಡು ಬರಬಹುದು. ಸರ್ಕಾರ ಮತ್ತು ಮೇಲ್ದರ್ಜೆಯ ಅಧಿಕಾರಿಗಳು ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ತಕ್ಷಣ ಪುನರ್ಚಾಲನೆ ಮಾಡಬೇಕು. ಕಚೇರಿ ಕಟ್ಟಡವನ್ನು ತುರ್ತಾಗಿ ದುರಸ್ತಿ ಮಾಡಬೇಕು ಮತ್ತು ಜನರಿಗೆ ಸುಗಮ ಸೇವೆ ಒದಗಿಸಲು ಆಡಳಿತ ವ್ಯವಸ್ಥೆಯಲ್ಲಿ ಪಾರದರ್ಶಕತೆ ತರಬೇಕಿದೆ.
ಗ್ರಾಮದಲ್ಲಿ ಎರಡು ವಾಟರ್ ಫಿಲ್ಟರ್ ಇದೆ. ಆ, ಎರಡು ವಾಟರ್ ಫಿಲ್ಟ್ರೂ ಪ್ರೈವೇಟ್ ಅವ್ರು ನಡೆಸ್ತಾ ಇರೋದು, ಖಾಸಗಿಯವರು. ಒಂದು ಅಲ್ಲಿ ಚೆನ್ನಾಗಿ ನಡೀತಾ ಇದೆ. ಇಲ್ಲಿ ಆ, ಒಂದು ಎರಡು ತಿಂಗಳಾಯ್ತು ಸರ್ ನಿಂತೋಗಿ. ಆ ಸಂಸ್ಥೆ ಅವ್ರಿಗೆ ಫೋನ್ ಮಾಡಿದ್ರೆ ನಾವು ನಮ್ಗೆ ಟೈಮ್ ಆಗೋಗಿದೆ, ನಿಮಗೆ ಹ್ಯಾಂಡ್ ಓವರ್ ಮಾಡ್ತೀವಿ, ನೀವೇ ತಗೊಂಡು ನೀವು ಮಾಡ್ಕೊಳ್ಳಿ ಅಂತೇಳಿ ಇದು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಹಿಂದೆ ಇದ್ದ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಸಹ ಆ ಸಂಸ್ಥೆಯವ್ರ ಜೊತೆ ಮಾತಾಡಿದ್ರು ಮಾತಾಡಿದ್ರು ಸಹ ಅವರು ಏನು ನಮಗೆ ರೆಸ್ಪಾನ್ಸ್ ಕೊಡಲಿಲ್ಲ. ಅದಕ್ಕೆ A W water A W ಅವ್ರ ಹತ್ರ ಮಾತಾಡಿಬಿಟ್ಟು ಅದ್ರ ಬಗ್ಗೆ ಇದು ಮಾಡ್ತಾರೆ ಸರ್. ಈಗ ಬಂದಿರೋ ಶ್ರೀನಿವಾಸ್ ಸರ್ ಅವರು ಪಂಚಾಯತ್ ಅವ್ರು ತಿಳಿಸ್ತೀನಿ. ತಿಳಿಸ್ ತಿಳಿಸ್ಬಿಟ್ಟು ಅವ್ರ ಮುಖಾಂತರ ಏನು ಕ್ರಮ ಮಾಡಬೇಕೋ ಆ ರೀತಿ ಮಾಡಿಸ್ತೀವಿ ಸರ್.